ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ಎಸ್ಎಂಎಸ್ ಕಾಲೇಜು ವತಿಯಿಂದ ಎನ್ಎಸ್ಎಸ್ ಕಾರ್ಯಕ್ರಮವನ್ನು ಕೈಗೊಳ್ಳಲಾಗಿತ್ತು. ಮೇಲೂರಿನಲ್ಲಿ ಯಶಸ್ವಿಯಾಗಿ ಮುಕ್ತಾಯಗೊಂಡ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಸಮಾರೋಪ ಭಾಷಣ ಮಾಡಿದ ಪಿರಿಯಾಪಟ್ಟಣ ತಾಲೂಕಿನ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಹಾಗೂ ಅತ್ತಿಗೋಡಿನ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ನಾಗಾ ಶೆಟ್ಟಿಯವರು ನಾಯಕತ್ವ ಗುಣಗಳನ್ನು ಬೆಳೆಸುವ ಮೂಲಕ ಯುವ ಶಕ್ತಿಯನ್ನ ಸಮಾಜದ ನಿರ್ಮಾಣದೆಡೆಗೆ ಕೊಂಡೊಯ್ಯುವಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ಪಾತ್ರ ಅತ್ಯುತ್ತಮವಾದುದು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಎಸ್ಎಂಎಸ್ ವಿದ್ಯಾಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಬಿವಿ ಮಂಜುನಾಥ್ ರವರು, ಗ್ರಾಮಗಳ ಉದ್ಧಾರದಿಂದ ಮಾತ್ರ ನಮ್ಮ ದೇಶವು ಸುಭಿಕ್ಷೆಡೆಗೆ ನಡೆಯಲು ಸಾಧ್ಯವಿದ್ದು, ಅಂತಹ ಗ್ರಾಮೋದ್ಧಾರ ಕಾರ್ಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಮುಂಚೂಣಿಯಲ್ಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿಗಳಾದ ಛಾಯಾ, ಪ್ರಾಂಶುಪಾಲರಾದ ರಾಜು, ಪುರುಷೋತ್ತಮ್, ಗ್ರಾಮದ ಮುಖಂಡರಾದ M D Jayachandra, Ganesh M B, Kumar, M K Kantharaju, Revanna, Mahesh ಹಾಗೂ ಉಪನ್ಯಾಸಕರಾದ ಹರ್ಷಿತಾ, ಪವಿತ್ರ, ಶಿಬಿರಾಧಿಕಾರಿಗಳಾದ ಕುಬೇರ್, ಸಹ ಶಿಬಿರಾಧಿಕಾರಿಗಳಾದ ಸತೀಶ್, ಶಿಬಿರಾರ್ಥಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಏನಾದರೂ ಶಿಕ್ಷಣ ಸಿಗುತ್ತೆ ಅಂದ್ರೆ ಅದು ಎನ್ ಎಸ್ ಎಸ್ ನಿಂದ. ಆದ್ರೆ ಇಲ್ಲಿಗೆ ಸೀಮಿತ ಆಗಬಾರ್ದು. ಈ ಮನೋಭಾವನೆ ಕ್ಯಾಂಪಿಗೆ ಸೀಮಿತ ಆಗಬಾರ್ದು, ಮೇಲೂರಿಗೆ ಸೀಮಿತ ಆಗಬಾರ್ದು, ಎಸ್ ಎಂ ಎಸ್ ವಿದ್ಯಾಸಂಸ್ಥೆಗೆ ಸೀಮಿತ ಆಗಬಾರ್ದು. ತುಂಬಾ ಬ್ರಾಡಾಗಿ ಯೋಚನೆ ಮಾಡಬೇಕು. ನಮ್ಮ ರಾಜ್ಯ, ನಮ್ಮ ದೇಶ, ನಮ್ಮ ಜಿಲ್ಲೆ, ಹೀಗೆ ಇಡೀ ಪ್ರಪಂಚ. ನಾನೊಬ್ಬ ನಾಯಕನಾಗಿ, ಒಬ್ಬ ಲೀಡರ್ ಆಗಿ, ಒಬ್ಬ ಸೋಷಿಯಲ್ ವರ್ಕರ್ ಆಗಿ, ಒಬ್ಬ ಒಳ್ಳೆ ವಿದ್ಯಾರ್ಥಿಯಾಗಿ, ಒಳ್ಳೆ ಮಾರ್ಕ್ಸ್ ತಗೊಳ್ಳುವಂತ ಒಬ್ಬ ಒಬ್ಬ ವ್ಯಕ್ತಿಯಾಗಿ ನಾನು ಮುಂದೆ ಸಮಾಜಕ್ಕೆ ಯಾವ ರೀತಿಯಲ್ಲಿ ದುಡಿಮೆ ಮಾಡಬೇಕು ಅನ್ನುವಂಥ ಒಂದು ಮನೋಭಾವನೆಯನ್ನು ಇಟ್ಕೊಂಡು ಮುಂದೆ ಬರುವಂತ ಒಂದು ವಿಷಯಗಳನ್ನ ನಾವು ಇಲ್ಲಿ ಕಲಿಯಬೇಕಾಗುತ್ತೆ.
ನೀವು ಕಲ್ತಿದ್ದೀರಿ, ಅವರಿಂದ ಕಲ್ತಿದ್ದೀರಿ. ಈ ಕಲಿಕೆಯನ್ನ ನಿಮ್ಮ ನಿಮ್ ಬೀದಿ ಬೀದಿಲಿ ಅನ್ಸತ್ರಿ. ನೀವು ವಾಸ ಇದ್ದೀರಲ್ಲ ನಿಮ್ ಕುಟುಂಬ, ಆ ಬೀದಿಲಿ ಇಲ್ಲೇನು ಈ ಊರಿನ ಮಾರ್ಗದರ್ಶನ ಏನಿದೆ ಅದನ್ನ ಅಲ್ಲಿ ಅನುಸರಿಸಿ, ಅಲ್ಲಿ ಮಾಡಿ. ಅವಾಗ ನಮ್ಮ ನಿಮ್ಮ ನಿಮ್ಮ ಹಳ್ಳಿಗಳು, ನಿಮ್ಮ ನಿಮ್ಮ ಕೇರಿಗಳು ಬೆಳೆದಂಗಾಗತ್ತೆ. ಅದೇ ಒಂದು ಆದರ್ಶ ಆಗತ್ತೆ. ಅಲ್ಲಿಗೆ ಮೇಲೂರು ನಿಮಗೆ ಆದರ್ಶವಾಗಿದೆ. ಈ ಫೋಟೋ.
ಆದ್ರೆ ಇಲ್ಲಿಗೆ ಸೀಮಿತ ಆಗಬಾರ್ದು. ಈ ಮನೋಭಾವನೆ ಕ್ಯಾಂಪಿಗೆ ಸೀಮಿತ ಆಗಬಾರ್ದು.